ಹಂಗೆ ನಾವು ಒಂದೊಂದು ಹೊಸ ಗಾಡಿ ತಂದು ಮಾಡಿಸ್ತೀವಿ, ಮಾತು ಚೆನ್ನಾಗಿರ್ಲಿ. ಏನಣ್ಣ?
ಏನು ಇವತ್ತ ಯೂಟ್ಯೂಬರ್ ಇಬ್ರಾಳ್ ಇಬ್ರಾಳ ಹೋದ್ರು.
ಏ ಇಲ್ಲ, ಇಬ್ರು ಮಾಮೂಲಿ ಹ್ಮ್, ಇವ್ರೊಬ್ರು ಅವ್ರು ಅವಾಗ ಅವಾಗ ಒಬ್ರು ಅವರು.
ಮಾಮೂಲಿ ಬರ್ತಾರೆ. ಇವರು ಒಬ್ರು
ಗೌಡ್ರ ನಿಮ್ದಾ?
ಇಲ್ಲ ಅಣ್ಣ, ಧನ್ಯರಲ್ಲಿ
ಅದೇ ಅದ್ಯಾರ್ದು ನಿಮ್ದಾ?
ಇಲ್ಲ, ಅವು ನಮ್ದು ನಮ್ದೇ ಕೇಳ್ತಾರೆ.
ಅದ್ಯಾವ್ದು ಒಂದು ಇಪ್ಪತ್ತಂದ್ರೆ ಯಾವ್ದು?
ಅವೇ ಅವೇ ಅವೇ.
ಹಾ, ಇದಾ? ಇವ್ರದು
ಹಾಂ, ಅವರೇ ಓನರು.
ಅವನದು ಗೊತ್ತೇಳಿ. ಏನ್ ಬೆಲೆ ಕಟ್ಟೋರು?
ನಾವು ಒಂದು ಇಪ್ಪತ್ತೆಂಟು.
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಅಲ್ಲೂ ಅಲ್ಲೂ ಮಾಡಿದ್ನಲ್ಲ.
ಅಲ್ಲಿ ಮಾಡಿಲ್ಲ ಇನ್ನು.
Final rate? Final
final ಒಂದ್ರೊಳಗಡೆ ಬಿಡ್ಬೇಕು.
ಒಂದು ಒಳಗಡೆ. ಹ್ಞೂ ಹ್ಞೂ
ಏನ್ ದಣಿ ಇದರ ಫಸ್ಟು ಅವೇನು ಅಂತಂದ್ರಿ?
ಸೈಡ್ ಸೈಡ್ ಸೈಡ್
ಹಾಂ.
ಅಣ್ಣ ಇದು
ಒಂದು ಇಪ್ಪತ್ತು ಹಾಕ್ಬೋದಲ್ವಾ?
ಹಾಂ ಹಾಕಿ.
ಹ್ಞೂ ಹ್ಞೂ ಫೋನ್ ನಂಬರ್ ಇದೆಯಾ? ಫೋನ್ ನಂಬರ್ ಇದೆಯಾ?
Six three six four one triple five seven six.
Six three six four one triple five seven ಸಿಕ್ಸಾ?
ಹ್ಞೂ ಪ್ರದೀಪ್.
ಸೆವೆನ್ ಸಿಕ್ಸ್. ನಿಮ್ಮ ಹೆಸರು? ಹಾಂ, ಪ್ರದೀಪ್.
ಪ್ರದೀಪ್.
ಹಾಕ್ತೀನಿ. ಹಾಂ, ಒಂದು ಇಪ್ಪತ್ತೇ ಹಾಕ್ತೀನಿ. ಹಾಂ,
ಗಾಬರಿ ಏನಿಲ್ಲ, ಅಲ್ಲಿಂದ ಹಿಡ್ಕೊಂಡು ಕೊಳ್ಳೂರು
ನಮ್ಗೆ ಯಾವ ಇಲ್ಲ.
ಗೌಡ್ರ ನಿಮ್ಮವ? ನಿಮ್ಮವಲ್ವಾ? ನಿಮ್ಮವ?
ಚಂದು ಚಂದು ಬಂದಾನ.
ಅರವತ್ತೈದಾ? ಅವು ಅವು ಅರವತ್ತೈದನಾ? ಇದು ಸಿಂಗಲ್ ಓರಿ ಮೂವತ್ತ? ಇರ್ಲಿ ಇರ್ಲಿ, ಎಲ್ಲ ಹೋರಿ ಕರುಗಳೇ ಅಲ್ವಾ? ಹೌದಾ? ಇದು ಕಡ್ಸ? ಹ್ಮ್ ಹ್ಮ್ ಏನೊಂದು ವರ್ಷದ ಒಳಗಡೆ ಅಲ್ವಾ? ಅಲ್ವಾ? ಹ್ಮ್ ಹ್ಮ್ ಮಳೆ ಬಿದ್ದಿದೆ. ಹ್ಮ್ ಏನ್ ರಾಗಿ ಹಾಕ್ಬೋದಾ? ಹ್ಮ್.
ಅಲ್ಲ ಅಲ್ಲ ಹಾಕ್ಯಾವ.
ಬಾ ಹಿಂಗೆ ಹಂಗೆ ಬಾ, ಎಳ್ಕೊಂಡು ಹಿಂಗೆ ಬಾ.
ಅಲ್ಲ ಹಾಕಿರ್ತಾವ ಬಿಡ, ಹಂಗೆ ಸೆಟ್ಲ ಬಿಡ.
ಗೌಡ್ರ ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ? ಅರವತ್ತೈದು. ಎಲ್ಲ ಹೋರಿ ಕರುಗಳ ಕಡ್ಸ? ಕಡ್ಸ ಕಡ್ಸ. ಏನ್ ಇನ್ನೂ ಅಲ್ಲಿ ಬಂದಿಲ್ಲ? ಹಾ ಹ್ಮ್.
ಸರ್ ಹೋದ ವಾರ ಬಂದಿಲ್ಲ ನೀವು.
ಹಾಂ, ಬಂದಿಲ್ಲ ಬಂದಿಲ್ಲ ಕಣೆ.
ಈ ವಾರ ದೊಡ್ಡ ಎತ್ತು ಹಾಕಿದ್ರು ಬರ್ರಿ ನಮ್ಗೆ ದಾವಣಿ ಫುಲ್ ನಮ್ಮದೇ ಹಾಕ್ಬೇಕು.
ಹಾಂ, ಬಂದೆ ಬಂದೆ ಬಂದೆ. ನಿಮ್ಮ ಮದನ್ ಮದನ್ ಅಲ್ವಾ?
ಹಾಂ, ನಿಮ್ಮ ಕೈ ನಿಮ್ಮ ವಿಡಿಯೋಯಿಂದ ಎರಡು ಜೊತೆ ಎತ್ತು ದನ ಕೊಟ್ಟಿದ್ದೀನಿ ಕೋಲಾರದವರು.
ನಡಿ ನಡಿ, ಬಂದೆ ನಡಿ. ಹೌದಲ್ವಾ? ಹೌದಲ್ಲ, ಫೋನ್ ನಂಬರೆಲ್ಲ ಹಾಕಿದ್ದು ನಿಮ್ಮದು.
ಹಾಂ.
ಹ್ಞೂ, ಬಂದೆ ಬಂದೆ. ಹಾಂ
ಹೇಗೆ ಮಾರೆ ಯಾರ್.
ಆಣಗಡ ಎಂಟ್ಲಾಸ್ ಮಕ್ಕಳು ವಾರು.
ನೋಡ್ರ ನಿಮ್ಮವ.
ಅವು ಇವರ ಯಜಮಾನ್ರೆ.
ಏನು ಬೆಲೆ ಕಟ್ಟಿದ್ದೀರಾ?
ಎಂಬತ್ತೈದು ಅಣ್ಣ, ಎಂಬತ್ತೈದು.
ಹಾಂ, ಎಂಬತ್ತೈದು.
ಎಂಬತ್ತೈದು ಸಾವಿರ.
ಹಲ್ಲು
ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಏನು ಕಟ್ಸಾ ಹೋರಿಗಳ ಹೆಂಗೆ?
ಹಸುಗಳು.
ಹೊಸ ಹೊಸ.
ಹಸುಗಳು. ಎಂಬತ್ತೈದು. ಬೇಸಾಯ ಮಾಡಿದ್ದೀರಾ,
ಹ್ಞೂ,
ಮಾರಾಟ ಮಾಡಕ್ ಬಂದಿದ್ದೀರಾ? ಹಾಂ, ಫೈನಲ್ ರೇಟ್ ಬಿಡೋದು?
ಒಂದು ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ.
ಹಾಂ, ಅಷ್ಟೇ. ಒಂದು ಒಂದು ಎಂಬತ್ಮೂರು. ಹಾಂ ಹಾಂ, ಎಂಬತ್ಮೂರು.
ಹಾ, ಎಂಬತ್ಮೂರು.
ಹ್ಞೂ, ಅದು ಎಂಬತ್ತೈದು ಅಂತೀರಾ, ಎಂಬತ್ಮೂರಿಗೆ ಬಿಡ್ಬೋದು. ಹಾಂ
ವ್ಯಾಪಾರ ಬಂದು ಕೂತ್ಕೊಂಡಾಗ ಅವಳು
ಹಾಂ ಹಾಂ, ಅದೇ ಅದೇ ಬರ್ಬೋದು.
ಒಂದು ಐದು ಸಾವಿರ ಹೋಗ್ಬೋದು, ಐದು ಸಾವಿರ ಬರ್ಬೋದು.
ಹೌದು ಹೌದು.
ವ್ಯಾಪಾರಕ್ಕೆ ಬಂದು ಕುಂತ್ಕೊಂಡಾಗ ಅದು.
ಹಾಂ, ಈಗ ಕೆಲವರು ಫೈನಲ್ ರೇಟ್ ಕೇಳಿ ಸರ್ ಅಂತಾರೆ, ಕಾಮೆಂಟ್ ಮಾಡ್ತಾರಲ್ವಾ, ಹಂಗಾಗಿ.
ಅದು ಒಬ್ಬೊಂದು ಫೈ ಬಾಯಿಲೆ ವ್ಯಾಪಾರ ಹೇಳ್ತಾರೆ, ಒಬ್ಬೊಬ್ರು ಟವಲಲ್ಲಿ ವ್ಯಾಪಾರ ಮಾಡ್ತಾರೆ.
ಹಾಂ, ಹೌದು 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 ಹೌದು.
ಹಂಗೆ
ಸಂತೆಗೆ ಬಂದ್ಮೇಲೆನೆ ಅವ್ರ ಜೊತೆ ವ್ಯಾಪಾರ ಮಾಡ್ದಲೇ ರೇಟ್ ಗಿಟ್ಟದಲ್ವಾ?
ಕುತ್ಕೊಂಡಾಗ್ಲೇ ವ್ಯಾಪಾರ.
ಹ್ಞೂ, ಕರೆಕ್ಟ್. ಯಾವ ಊರಿಗೆ ಹೋಗ್ತೀರಾ ಸರ್? ಯಾವ ಸಂತೆಗೆ ಹೋಗ್ತೀರಾ?
ನಾವು ಇದು jodugatte, ಗಣಸಿ, Karadalu, K ಟೆಂಪಲ್ ಎಲ್ಲ ಹೋಗ್ತೀವಿ.
ಹಾಂ ಹಾಂ, K K G temple ಬರ್ತೀರಾ? ಹಾಂ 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 ಹಾಂ. ಕರಡಾಳ ಎಷ್ಟು ಗಂಟೆಗೆ ಅದು?
ಅದು ಅದು ಹಿಂಗೆ ಬೆಳಗಿನ ಜಾವ ಐದು ಗಂಟೆ, ನಾಲ್ಕೂವರೆ ಐದು ಗಂಟೆ ಸ್ಟಾರ್ಟು ಇರುತ್ತೆ.
ಹೌದಾ? ಒಂದು ಹತ್ತು ಗಂಟೆಗೆ ಇರುತ್ತಾ?
ಹನ್ನೊಂದು ಗಂಟೆ ಹನ್ನೊಂದು ಗಂಟೆ
ಇರುತ್ತಲ್ವಾ? ಮಾಡಿಲ್ಲ ನಾವು, ತುಮಕೂರಿಂದ ಬರಬೇಕು, ಬಸ್ ಸೌಲಭ್ಯ ಇಲ್ವಲ್ಲ.
ಹತ್ತು ಗಂಟೆ
ತಿಪ್ಟೂರಿಗೆ ಬಂದು ತಿಪ್ಟೂರಿಂದ ಆ ಕಡೆ ಬರಬೇಕು ಅಲ್ವಾ?
ಹೌದು. ಹತ್ತು ಗಂಟೆ ಹತ್ತು ಗಂಟೆ.
ಕರಡಾಳ ಮಾಡಿಲ್ಲ,
ಕರಡಾಳು ಈಸಿ ಬರ್ಬೋದು, ಆರಾಮ ಬರ್ಬೋದು, ಆರಾಮ ಬರ್ಬೋದು.
ಬರ್ಬೋದಲ್ವಾ? ಎಂಟು ಗಂಟೆವರೆಗೆ ಬರ್ಬೋದು ಅಲ್ಲಿಗೆ? ಹ್ಞೂ
ಬೇ ಅಲ್ಲಿ ತುಮಕೂರಿಂದ ತಿಪಟೂರು ಟ್ರೈನಿಗೆ ಬಂದ್ರೆ ಆ ಕೋಡಿ ಸರ್ಕಲ್ ಬಂದು ನಿಂತ್ಕೊಂಡ್ರೆ ಬರೋ ಗಾಡಿಲಿ ಹತ್ಕೊಂಡ್ ಬರ್ಬೋದು.
ಹಾಂ ಹಾಂ, ಅಲ್ವಲ್ಲ? ಇಲ್ಲ, ನಾನು ತಿಪ್ಟೂರಿಗೆ ಬರ್ತೀನಿ. ತಿಪ್ಟೂರಿಂದ ಗಾಡಿ ಇದೆಯಂತೆ ಕೊಯ್ಯ ತುರುವೇಕೆರೆ, ಅಲ್ಲಿಗೆ ಬರ್ತೀನಿ, ಹೆಂಗೆ ಬರ್ತೀನಿ.
ಹೌದು, ಬರ್ಬೋದು.
ಹ್ಞೂ ಹ್ಞೂ ಹ್ಞೂ. ಕರಡಾಳ ಮಾಡಿಲ್ಲ.
ಗಣಸಿ ಹೋಯ್ದ್ರಾ?
ಹೋಗಿದ್ದೀನಿ, ಗಣಸಿ, ಹೊಸದುರ್ಗ.
ಹೊಸದುರ್ಗಕ್ಕೆ ಹೋಯ್ದ್ರಾ?
ಹ್ಞೂ.
ನೋಡ ನಿಮ್ಮವ.
ಹಾಂ, ನಮ್ಮ ಕೊಡ್ರೆ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ ಸರ್?
ನೀವು ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಎಪ್ಪತ್ತೈದು ಸಾವಿರ.
ಹ್ಞೂ, ಹೋರಿಕರುಗಳು.
ಹೋರಿಕರುಗಳಲ್ವಾ? ಹ್ಞೂ ಹ್ಞೂ ಇನ್ನೂ ಅಲ್ಲಿ ಬಂದಿಲ್ಲ, ಆಗಿಲ್ಲ ಅಲ್ವಾ?
ಇನ್ನೂ ಅಲ್ಲಾಗಿಲ್ಲ.
ಏನು ಎರಡು ವರ್ಷ ಒಳಗಡೆ ಅಲ್ವಾ?
ಹಾಂ, ಎರಡು ವರ್ಷ ಎರಡೂವರೆ ವರ್ಷ ಆಗೈತೆ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಅಲ್ವಾ? ಹ್ಞೂ ಹ್ಞೂ
ಹ್ಞೂ, ಎಪ್ಪತ್ತೈದು ಎಪ್ಪತ್ತೈದು.
ಎಷ್ಟು ಹೇಳಿದ್ದು? ಎಂಬತ್ತ ಎಪ್ಪತ್ತೈದು.
ಹ್ಞೂ, ಸ್ವಲ್ಪ ಕೆಟ್ಟೋಗ್ಬಿಟ್ಟವೆ, ಅದಕ್ಕೋಸ್ಕರ ಹೇಳ್ತಾವೆ.
ಹ್ಞೂ ಹ್ಞೂ ಇರಲಿ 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 ಇರಲಿ.
ಹ್ಞೂ,
ಫೋನ್ ನಂಬರ್ ಇದೆಯಾ?
ಹಾಂ, ಫೋನ್ ನಂಬರ್ ಐತೆ.
ಕೊಡಿ.
Nine four eight three five eight six nine one six.
Nine four eight three five eight six nine one six.
ಹ್ಞೂ, ಸುನಿಲ್ ಅಂತ.
ನಿಮ್ಮ ನಿಮ್ಮ ಹೆಸರು?
ಸುನಿಲ್, ನಾಗಮಂಗ್ಲ.
ಸುನಿಲ್. ಹಾಕ್ತೀನಿ. ಹಾಂ, ಬೇಕು ಅನ್ನೋದು ಕಾಂಟ್ಯಾಕ್ಟ್ ಮಾಡ್ತೀನಿ. ಹಾಂ
ಹಾಂ ಹಾಂ. ಹೊಸ ಮಳೆಗಾಲ ಕಮ್ಮಿ, ನರಿನ ವ್ಯಾಪಾರ ಡೌನ್ ಆಗೋಯ್ತಲ್ಲ.
ಹ್ಞೂ ಹ್ಞೂ ಹಾಂ, ನಡಿಬೇಕಾಯ್ತಲ್ವಾ?
ಈ ಈ ಟೈಮ್ಗೆ ಚೆನ್ನಾಗಿ ನಡಿಬೇಕಿತ್ತು. ನಾಳೆ ಮೂರು ವಾರದಿಂದ ಡೌನು.
ಹೌದಾ? ಡೌನಾ?
ಹ್ಞೂ, ಚೆನ್ನಾಗಿ ನಡಿಬೇಕಿತ್ತು ಈ ಟೈಮಲ್ಲಿ.
ಇರಲಿ. ಹ್ಞೂ, ಹೌದೌದು ಹೌದೌದು. ಈ ಮಾರ್ಕೆಟ್ ಬದಲಾವಣೆಗಳು ಒಂದು ವಾರ ಹಿಂಗೆ ಒಂದು ವಾರ ಹಿಂಗೆ, ನಾವು ಗೆಸ್ ಮಾಡೋಕ್ಕಾಗಲ್ಲ ಅಲ್ವಾ?
ಹಾಂ, ಅದೇ ಅದೇ. ಒಂದು ವಾರ ಹಂಗೆ. ಹಾಂ ಹಾಂ, ಅದೇ ಅದೇ. ಹ್ಞೂ,
ನಾವು ಗೆಸ್ ಮಾಡಿದಾಗ ಏನೂ ಆಗಿರುತ್ತೆ ಅಲ್ವಾ?
ಏನಾಗಿದೆ? ಹಾಂ ಹಾಂ ಹಾಂ
ಹಂಗಾಗಿ ಲೆಕ್ಕಾಚಾರಗಳು ಏರುಪೇರಾಗ್ತವೆ ಅಲ್ವಾ?
ಹಾಂ ಹಾಂ ಹಾಂ.
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು jodugatte ಗೆ ಬಂದಿದ್ದೀನಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ jodugatte ದನಗಳ ಸಂತೆ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿ ಜನ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನ ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಯೂ ಕೂಡ ಇರುತ್ತಿದ್ದು. ನಿಸರ್ಗದ ಒಂದು ರಮ್ಯ ಪ್ರದೇಶದಲ್ಲಿ ಸಂತೆ ನಡೆಯುತ್ತೆ. ಆಲದ ಮರದ ನೆರಳಿದೆ. ಎತ್ತರವಾದ ಪ್ರದೇಶದಲ್ಲಿ ಈ ಸುಂದರ ವಾತಾವರಣದಲ್ಲಿ ವಾರಕ್ಕೊಂದ್ಸಲ ಭಾನುವಾರ ಸಂತೆ ನಡೆಯುತ್ತೆ. ಒಂದು ಹಳ್ಳಿಕಾರ್ ಸಂತೆನೆ ಅಂತ ಹೇಳ್ಬೋದು, ಹಳ್ಳಿಕಾರ್ ಹಬ್ಬ ಅಂತಾನೆ ಕೂಡ ಹೇಳ್ಬೋದು. ಒಂದು ವಾರ ರೈತರು ಜಾಸ್ತಿ ಬರ್ತಾರೆ, ಹಾಗೆ ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ. ಎಲ್ಲ ಸೇರಿದ್ರೆ ಒಂದು ಸಂತೆ ಆಗೋದು. ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅಂದ್ರೆ ಒಂದು ಜೇನುಗೂಡು ಇದ್ದ ಹಾಗೆ. ಎಲ್ಲ ಜನ ಸೇರ್ಬೇಕು. ಸೇರಿದಾಗ ಒಂದು ಸಂತೆಗೆ ಒಂದು ಮೆರುಗು ಬರುತ್ತೆ. ಗೌಡ, ನಿಮ್ದವ? ನಿಮ್ದಲ್ಲ. ಯಾವ ಇವ? ಹಾ, ಏನ್ ಬೆಲೆ ಕಟ್ಟಿದ್ದೀರಾ? ಎಂಬತ್ ಸಾವಿರ. ಹಸುಗಳ? ಹೋರಿಗಳ? ಹಾ ಹಾ ಹಾ. ಇನ್ನು ಅಲ್ಲಿ ಬಂದಿಲ್ಲ. ಹ್ಮ್ ಹ್ಮ್. ಬೇಸಾಯ ಮಾಡಿದಿರಾ? ಹ್ಮ್.
ಪೈಪೆಲ್ಲ ಕೆಟ್ಟವ್ರ.
ನೋಡಿ ನೋಡಿ, ಇರ್ಲಿ ಇರ್ಲಿ. ಈ ಮಳೆಗೆ ರಾಗಿ ಹಾಕ್ಬೋದಾ?
ಹಾಕ್ಬೋದು.
ಹಾಕ್ಬೋದಾ? ಹ್ಮ್. ಇನ್ನು ಐದೂವರೆ ತಿಂಗಳು ರಾಗಿ ಬೆಳೆ ಅಲ್ವಾ?
ಮೂರು ಮೂರು ಮೂರುವರೆ.
ಮೂರು ಮೂರ ಅಲ್ಲ, ದೊಡ್ಡ ರಾಗಿ ಐದೂವರೆ ತಿಂಗಳು ಅಂತಾರೆ ಇಲ್ವಾ?
ಇಲ್ಲ ಇಲ್ಲ, ಮೂರುವರೆ ತಿಂಗಳು ಯಾವುದೇ ರಾಗಿ ಬಂದು ಮೂರು.
ಹ್ಮ್ ಹ್ಮ್. ಹೌದಾ? ಹಾಂ ಹಾಂ ಹಾಂ. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಏ ಒಂದು ಇಪ್ಪತ್ತೈದು.
ಒಂದ್ ಲಕ್ಷದ ಇಪ್ಪತ್ತೈದಾ? ಹೋರಿಕರ? ಆ ಹೋರಿಗಳು.
ಓ ಹಾ
ಹಲ್ಲು ಅಲ್ ಆಗಿಲ್ಲ.
ಅಲ್ಲ ಆಗಿಲ್ಲ, ಇನ್ನ ಅಲ್ಲ ಆಗಿಲ್ಲ.
ಓ, ಪರವಾಗಿಲ್ಲ. ಏನು ಎರಡು ಎರಡೂವರೆ ವರ್ಷ? ಆ ಹ್ಮ್.
ಹಾ. ಅಲ್ಲಿ.
ನಮ್ಮ ಅಣ್ಣ ನಮ್ಮ ಇವ ನೋಡು ಹಾಗಾದ್ರೆ ಹೊತ್ತಿಗೆ ಎಪ್ಪತ್ತೈದು ಹೇಳ್ತೀನಿ.